ಕಾರ್ಯಕ್ರಮವನ್ನು ನೋಡೋರಿಗೆ ಬಿ.ಪಿ ಶುಗರ್ ಇದೆಯಪ್ಪ, ಅವ್ರಿಗೆ ಹಲ್ಲು ಕಿತ್ತಿಸ್ಕೋಬೇಕು, ಹಲ್ಲು ಸರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅವ್ರಿಗೆ ಏನಾದರೂ ಮಾರ್ಗೋಪಾಯವನ್ನು ನೀವು ಸೂಚಿಸಬಹುದಾ ಹೇಗೆ ಅಂತ?
ಹೌದು ಹೌದು. ನಾವು ಮೊದಲು ಬಿ.ಪಿ ಶುಗರ್ನ ಚೆಕ್ ಮಾಡಿಸ್ಲೇಬೇಕು.
ಅದೇ. ಓಕೆ
ಅದೊಂದು ಬೇಸಿಕ್ ಗೈಡ್ಲೈನ್ ರಿಪೋರ್ಟ್ ಇರಲೇಬೇಕು. ಅದನ್ನ ನೋಡ್ದೇನೆ ನಾನಿಲ್ಲ ಹಲ್ಲು ತೆಗೆದ್ಬಿಡ್ತೀನಿ ಅಂತ ಹೇಳಿದ್ರೆ ತಪ್ಪಾಗತ್ತೆ.
ಓಕೆ,
ಭಯ ಪಡುವಂಥ ಅವಶ್ಯಕತೆ ಇಲ್ಲ, ಅದೊಂದು ಕಂಡೀಷನ್, ಅದೊಂದು ಡಿಸೀಸ್ ಅಲ್ಲ. 20, 130, 140, 150ವರೆಗೂ ಇದ್ರೂ ಪರವಾಗಿಲ್ಲ. ನಾವು ಸ್ಕ್ರೂ ಹಾಕೋದ್ರಿಂದ ಹಲ್ಲಿಲ್ಲ ಅಲ್ಲೊಂದು ಸ್ಕ್ರೂ ಹಾಕಿ ಆ ಸ್ಕ್ರೂ ಸಪೋರ್ಟಲ್ಲಿ ಒಂದು ಹಲ್ಲು ಕುಂಡ್ರಿಸೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ.
ಹಾಂ, ಲೈಫ್ ಟೈಮ್ ಚೆನ್ನಾಗಿರುತ್ತೆ ಅದು.
ಅದು ತುಂಬ ಚೆನ್ನಾಗಿ ಲೈಫ್ ಟೈಮ್ ಅಂತ ನಾವು ಯಾವುದನ್ನು ಹೇಳೋಕ್ಕಾಗಲ್ಲ. ಭಗವಂತ ಕೊಟ್ಟಿರೋ ಹಲ್ಲನ್ನು ನಾವು ಉಳಿಸ್ಕೊಳ್ಳೋದೇ ಲೈಫ್ ಟೈಮ್. ಈಗ ತುಂಬ ಬಾಯಿ ಸ್ಮೆಲ್ ಬರುತ್ತೆ, ನೀವು ನಿಮ್ಮ ಕೆಲಸ ಮಾಡಬೇಕು, ಮಾತಾಡಬೇಕು ಅಂದರೆ ಆಗಲ್ಲ, ಅದು ಇನ್ನೊಬ್ಬರಿಗೆ ಮುಜುಗರ ಅನ್ನಂಗೆ ಆಗುತ್ತೆ.
ಹಾಂ, ಹರ್ಟ್ ಆಗುತ್ತೆ. ಹೌದು ಹೌದು ಹೌದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಹಲ್ಲಿನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಾವು ಡಾಕ್ಟರ್ ಹರೀಶ್ KS ಅವರಿಂದ ನೀಡ್ತಾ ಇದ್ದೀವಿ. ಪ್ರತಿದಿನ ಇದು ಸುಮಾರು ಜನರಿಗೆ ಯೂಸ್ಫುಲ್ ಆಗ್ತಾ ಇದೆ ಅಂತ ನಾನು ಅನ್ಕೊಂತೀನಿ. ಹಲ್ಲಿನ ಸಮಸ್ಯೆ ಇವತ್ತು ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಕೂಡ ಇದೆ ಅಂತ ಹೇಳ್ಬೋದು. ಆದರೆ ಕೆಲವರಿಗೆ ಮೇಜರ್ ಆಗಿರುತ್ತೆ, ಕೆಲವರಿಗೆ ಮೈನರ್ ಆಗಿರುತ್ತೆ. ಈ ಸಮಸ್ಯೆಗಳ ನಡುವೆ ನಮ್ಮ ಹಲ್ಲನ್ನು ಏನಾದರೂ ನಾವು ರೆಡಿ ಮಾಡ್ಕೋಬೇಕು ಅಥವಾ ಸರಿ ಮಾಡ್ಕೋಬೇಕು ಅಂದಾಗ ನಮಗೆ ಮೇಜರ್ ಆಗಿ ನಮ್ಮ ದೇಹದಲ್ಲಿ ಇನ್ಯಾವುದಾದ್ರೂ ಸಮಸ್ಯೆ ಇದ್ರೆ, ಅಂದರೆ ಲೈಕ್ ಬಿ.ಪಿ ಇದ್ರೆ, ಶುಗರ್ ಇದ್ರೆ, ಟೆಸ್ಟ್ ಮಾಡ್ಕೊ ಬಂದಿದ್ದೀರಾ, ನಿಮ್ಮ ಬಿ.ಪಿ ಇದೆಯಾ, ನಿಮ್ಮ ಶುಗರ್ ಇದೆಯಾ, ಸರಿ ಶುಗರ್ ಇದ್ರೆ ಆಗಲ್ಲ ಅಂತ ಕಳಿಸೋರನ್ನ ನೋಡಿದ್ದೀನಿ ನಾನು. ಮನೆ ಕಳಿಸ್ತಾರೆ ಡಾಕ್ಟರ್, ಸರಿ ಮಾಡ್ಕೊ ಬನ್ನಿ ಅಂತ. ಹಾಗಾಗಿ ಈಗ ಡಾಕ್ಟರ್ ಅವ್ರ ಹತ್ರನೇ ಇದ್ರ ಬಗ್ಗೆ ಕೇಳೋಣ, ಡೆಂಟಲ್ ಡಾಕ್ಟ್ರೇ ಇದ್ರ ಬಗ್ಗೆ ಹೇಳಿದ್ರೆ ಚೆನ್ನಾಗಿರುತ್ತೆ. ಡಾಕ್ಟ್ರೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹೌದು, thank you.
ನನ್ನ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಈಗ ಹಲ್ಲನ್ನು ನಾನೇನಾದರೂ ನನ್ನ ಪ್ರಾಬ್ಲಮ್ ಆಗಿದೆ, ಹಲ್ಲು ಪ್ರಾಬ್ಲಮ್ ಆಗಿದೆ, ರೆಡಿ ಮಾಡ್ಕೊಂಡು ಅನ್ಕೊಳ್ಳೋಣ ಅಂದರೆ ನನಗೆ ಶುಗರ್ ಇರಬಾರ್ದು ಅಂತ ಹೇಳ್ತಾರೆ ಹಲ್ಲಿನ ಡಾಕ್ಟರ್.
ಹೌದು ಹೌದು ಹೌದು
ಹಲ್ಲು ಕೇಳೋಕ್ಕಾಗಲ್ಲ, ಶುಗರ್ ಇರಬಾರ್ದು ಅಂತ ಹೇಳ್ತಾರೆ. ಇದು ಯಾಕಾಗಿ ಹಿಂಗೆ? ನೀವು ಹಾಗೆ ಮಾಡ್ತೀರಾ, ವಾಪಸ್ ಕಳಿಸ್ತೀರಾ ಮನೆಗೆ? ಅಥವಾ ಈಗ ನಮ್ಮ ಕಾರ್ಯಕ್ರಮವನ್ನು ನೋಡೋರಿಗೆ ಬಿ.ಪಿ ಶುಗರ್ ಇದೆಯಪ್ಪ, ಅವ್ರಿಗೆ ಹಲ್ಲು ಕಿತ್ತಿಸ್ಕೋಬೇಕು, ಹಲ್ಲು ಸರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅವ್ರಿಗೆ ಏನಾದರೂ ಮಾರ್ಗೋಪಾಯವನ್ನು ನೀವು ಸೂಚಿಸಬಹುದಾ ಹೇಗೆ ಅಂತ?
ಹೌದು ಹೌದು. ಈಗ ನೀವು ಕೇಳಿದ ಕ್ವಶನ್ನು ನಾವು ದಿನಕ್ಕೆ ಪ್ರತಿ ಪೇಷಂಟಿಂದನೂ ಕೇಳ್ತಾ ಇರ್ತೀವಿ, ನಾವು ಅವ್ರಿಗೆ ಸಜೆಷನ್ ಕೊಡ್ತಾ ಇರ್ತೀವಿ.
ಓಕೆ, ಹಾಂ
ಸೊ ಈಗಿನ ಟ್ರೆಂಡ್ ಇದರಲ್ಲಿ ನಾವು ಮೊದಲು ನಾನು ಪ್ರಾಕ್ಟೀಸ್ ಶುರು ಮಾಡಿದಾಗ ಬಿ.ಪಿ ಶುಗರ್ ಅನ್ನೋದು ಕೇಳಬೇಕು ಅನ್ನೋದೇನು ಆದ್ಯತೆ ಇರಲಿಲ್ಲ.
ಹಾಂ, ಇರಲಿಲ್ಲ. ಎಸ್,
ಬಟ್ ಆದರೆ ಈಗ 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 ನನ್ನ 18-20 ವರ್ಷದ ಪ್ರಾಕ್ಟೀಸ್ ಆದಂಗೆ ಆಯಿತು.
ಹಾಂ ಹಾಂ,
ಇದರಲ್ಲಿ ಈಗ ನಾನು ಪ್ರತಿ ಪೇಷಂಟ್ಗೂ ಕೇಳಲೇಬೇಕಾದಂಥ ಪರಿಸ್ಥಿತಿ ಇದೆ.
ಎಸ್ ಎಸ್ ಎಸ್,
ನನಗೆ 20 ವರ್ಷ ಇದ್ದಾಗ ಯಾರು ಹುಟ್ಟಿರ್ಲಿಲ್ವೋ, ಈಗ ನನಗೆ 40 ವರ್ಷ ಆದ್ಮೇಲೆ ಯಾರು ಹುಟ್ಟಿದಾರೋ ಅವ್ರು ಕೇಳೋವಂಥ ಪರಿಸ್ಥಿತಿ ಬಂದಿದೆ.
ಹಾಂ ಹಾಂ, ಬಂದಿದೆ.
ಸೊ ಅದು ಏನು ಅಂದರೆ ಈಗಿನ ಕರೆಂಟ್ ಅಫೇರ್ಸ್ ಹಂಗಿದೆ, ಈಗಿನ ಪರಿಸ್ಥಿತಿ ಆ ರೀತಿ ಇದೆ.
ಹೌದು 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 ಹೌದು. ಹ್ಞೂ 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 ಹ್ಞೂ,
ಸೊ ಇವಾಗ ನೀವು ಕೇಳಿದ ಪ್ರಶ್ನೆಗೆ ಈಗ ಪ್ರತಿಯೊಬ್ಬರು ಯಾರಾದರೂ ಬಿ.ಪಿ ಇದೆ, ಶುಗರ್ ಇದೆ, ಅವ್ರು ಟ್ರೀಟ್ಮೆಂಟ್ ಮಾಡಿಸ್ಕೋಬೋದಾ ಇಲ್ಲ ಹಲ್ಲು ಕೀಳಿಸ್ಕೋಬೋದಾ ಅಂದರೆ ನಾವು ಮೊದಲು ಬಿ.ಪಿ ಶುಗರ್ನ ಚೆಕ್ ಮಾಡಿಸ್ಲೇಬೇಕು.
ಹಾಂ, ಅದೇ. ಓಕೆ
ಅದೊಂದು ಬೇಸಿಕ್ ಗೈಡ್ಲೈನ್ ರಿಪೋರ್ಟ್ ಇರಲೇಬೇಕು. ಅದನ್ನ ನೋಡ್ದೇನೆ ನಾನಿಲ್ಲ ಹಲ್ಲು ತೆಗೆದ್ಬಿಡ್ತೀನಿ ಅಂತ ಹೇಳಿದ್ರೆ ತಪ್ಪಾಗತ್ತೆ.
ಓಕೆ, ಹ್ಞೂ,
ಸೊ ಅದನ್ನ ನೋಡ್ಕೊಂಡಾಗ ಅವ್ರ ಕಂಡೀಷನ್ ಏನಿದೆ, ಈಗ ಅವ್ರಿಗೆ ಶುಗರ್ ಇದೆ ಅಂದರೆ ಯಾವ ಮಟ್ಟದಲ್ಲಿದೆ, ಅದು ನಮಗೊಂದು ಮನವರಿಕೆ ಆಗೋದಕ್ಕಾದ್ರೂ ನಾವು ರಿಪೋರ್ಟ್ ಮಾಡಿಸ್ಲೇಬೇಕು.
ಹಾಂ ಹಾಂ ಹಾಂ
ಅವರು ಅದೊಂದು ಬಿ.ಪಿ ಶುಗರ್ದು ಒಂದು ಟೆಸ್ಟ್ ಮಾಡಿಸ್ಕೊಬಂದ್ರೆ ನಮ್ಗೊಂದು ಜನರಲ್ ಐಡಿಯಾ ಸಿಗುತ್ತೆ ಅವ್ರ ಹೆಲ್ತ್ ಕಂಡೀಷನ್ ಹೇಗಿದೆ ಅಂತೇಳಿ.
ಹ್ಞೂ
ಅದನ್ನು ನೋಡ್ಕೊಂಡು ನಾವು ಹಲ್ಲನ್ನು ತೆಗಿಬೋದು.
ಓಕೆ.
ಅಪ್ ಟು 220 ಮಿಲಿಗ್ರಾಮ್ ಪರ್ ಇದ್ರವರೆಗೂ ನಾವು ತೆಗಿಬೋದು.
ಹಾಂ
ಈಗೆಲ್ಲ ಶುಗರ್ 300ಕ್ಕೆ ಹೋಯ್ತು ಅಂತ ಹೇಳ್ತಾರೆ. 300ಕ್ಕೆ ಹೋದರೆ ನಾವು ಸ್ವಲ್ಪ ಅವಾಯ್ಡ್ ಮಾಡಬೇಕಾಗತ್ತೆ ಈಗಿನ ಕಂಡೀಷನ್ನಲ್ಲಿ.
ಹಾಂ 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 ಹಾಂ
ಸ್ವಲ್ಪ ಅವರು ಮೆಡಿಸಿನು ಅದು ಇದು ಸ್ವಲ್ಪ ಡಯಟು, ಅವ್ರ ಲೈಫ್ ಸ್ಟೈಲ್ ಚೇಂಜಸ್ ಎಲ್ಲ ಮಾಡಿಕೊಂಡು ಒಂಚೂರು ಶುಗರ್ನ ಕಮ್ಮಿ ಮಾಡ್ಕೊಂಬಂದರೆ ಅಪ್ ಟು 200ವರೆಗೂ ಬಂದರೂ ಹಲ್ಲನ್ನು ರಿಮೂವ್ ಮಾಡ್ಬೋದು.
ಹಾಂ ಓಕೆ.
ಸೊ ತುಂಬ ಸಿವಿಯರ್ ಇರೋವಂಥ ಕಂಡೀಷನ್ ಇರ್ಬೋದು, ಇಲ್ಲ ತುಂಬ ಏನಾದರೂ ಸರ್ಜರಿ ಆ ರೀತಿ ಬೇಕು ಅಂದರೆ ಸ್ಟ್ರಿಕ್ಟಾಗಿ ಅವರು ಡಯಟ್ ಫಾಲೋ ಮಾಡಿ ಮೆಡಿಸಿನ್ಸ್ನ ಫಾಲೋ ಮಾಡಿಕೊಂಡು ಕಮ್ಮಿ ಮಾಡಿದ್ರೇ ಹಲ್ಲು ರಿಮೂವ್ ಮಾಡೋವಂಥದ್ದು ಸೂಕ್ತ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹಾಂ ಹಾಂ ತುಂಬ ಭಯ ಪಡೋ ಅವಶ್ಯಕತೆ ಇಲ್ಲ ಹಾಗಾದ್ರೆ.
ಭಯ ಪಡುವಂಥ ಅವಶ್ಯಕತೆ ಅಲ್ಲ, ಅದೊಂದು ಕಂಡೀಷನ್, ಅದೊಂದು ಡಿಸೀಸ್ ಅಲ್ಲ, it's A condition.
okay.
ಆ ಕಂಡೀಷನ್ನ ನಾವು ರಿವರ್ಸ್ ಕೂಡ ಮಾಡ್ಬೋದು.
ಹಾಂ
ರಿವರ್ಸ್ ಅವರು ಕರೆಕ್ಟಾಗಿ ಒಳ್ಳೆ ಡಯಾಬಿಟಾಲಜಿಸ್ಟು ಇಲ್ಲ ಒಳ್ಳೆ ಡಾಕ್ಟ್ರನ್ನ ಅವ್ರು ಕನ್ಸಲ್ಟ್ ಮಾಡಿದ್ರೆ ಸೊ ರಿವರ್ಸ್ ಆಗೋದಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಅವ್ರ ಮಾರ್ಗೋಪಾಯಗಳನ್ನ ನೀವು ಹೇಳ್ದಂಗೆ ಅವ್ರು ತಿಳಿಸ್ಕೊಡ್ತಾರೆ.
ಹಾಂ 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 ಓಕೆ.
ಅದನ್ನು ಅವರು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಶುಗರ್ ಕೂಡ ಕಮ್ಮಿ ಆಗುತ್ತೆ. ಬರೀ ಮೆಡಿಸಿನೇ ತೊಗೋಬೇಕು ಲೈಫ್ ಟೈಮ್ವರೆಗೂ ಅನ್ನೋದೇನಿಲ್ಲ.
ಹಾಂ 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 ಹಾಂ
ಸೊ ಅದು ಕೂಡ ಕಮ್ಮಿ ಆಗುತ್ತೆ. ಅದು ಬಂದಿದೆ ಅಂದರೆ ಹೋಗುತ್ತೆ, ಬಟ್ ಹೋಗೋದಕ್ಕೆ ಅದಕ್ಕೆ ತಕ್ಕಾಗ ನಾವು ಇರಬೇಕು, ಚೇಂಜ್ ಮಾಡ್ಕೋಬೇಕು ಸತ್ಯ.
ಹೌದು, ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು. ಹ್ಞೂ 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 ಹ್ಞೂ
ಸೊ ನಾವು ಈಗ ನಮ್ಮ ಇದರಲ್ಲಿ ಬಂದಾಗ ಏನಾಗುತ್ತೆ ಅಂದರೆ, ಈಗ 300ಕ್ಕೆ 350, 400 ಹೀಗೆಲ್ಲ ಬಂದಾಗ ನಾವು ಕೂಡ ಹಲ್ಲು ತೆಗೆಯೋದಕ್ಕೆ ಕಷ್ಟ ಆಗುತ್ತೆ.
ಓಕೆ.
ಹಾಸ್ಪಿಟಲ್ ಸೆಟಪ್ಪಲ್ಲಿ ಮಾಡ್ಬೋದು ಅಂತ ಎಮರ್ಜೆನ್ಸಿ ಇದ್ದರೆ, ಬಟ್ ಆದರೆ ಕ್ಲಿನಿಕಲ್ ಸೆಟಪ್ಪಲ್ಲಿ ಎಲ್ಲರೂ ಅವಾಯ್ಡ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ.
ಓಕೆ ಓಕೆ. ಹಾಂ ಹಾಂ ಹಾಂ
ಸೊ BP ಅಷ್ಟೇ, 120, 130, 140, 150ವರೆಗೂ ಇದ್ದರೂ ಪರವಾಗಿಲ್ಲ. ಬಟ್ ಅದ್ರ ಮೇಲಿತ್ತು ಅಂದರೆ it is a emergency condition ಇದ್ದಂಗೆ ಇರುತ್ತೆ.
ಹಾಂ
ಹಾಗಾಗಿ BP ಮತ್ತು ಶುಗರು ಒಂದು ರೇಂಜ್ವರೆಗೂ ಇದ್ದರೆ ಹಲ್ಲನ್ನು ತೆಗೆಸೋದ್ರಲ್ಲಿ ಏನೂ ಸಮಸ್ಯೆ ಇಲ್ಲ. ಈಗ ಶುಗರ್ ಬಂದಿದೆ, ನಾರ್ಮಲ್ ಆಗಿದೆ, ಹಲ್ಲು ತೆಗೆಸ್ಕೊಂಡ್ರೆ ಏನೋ ಪ್ರಾಬ್ಲಮ್ ಆಗುತ್ತೆ, ಆ ಥರದ್ದೇನೂ ಇಲ್ಲ.
ಹ್ಞೂ ಏನಿಲ್ಲ.
ಸೊ ನಾರ್ಮಲಾಗಿ ಶುಗರ್ ಇದೆ ಅಂದರೆ ನೀವು ಶುಗರ್ ಪೇಷಂಟ್ ಆದ್ರೂ ಹಲ್ಲು ತೆಗ್ಸೋದ್ರಿಂದ ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಅನ್ಕಂಟ್ರೋಲ್ಡ್ ಡಯಾಬಿಟಿಕ್ ಇದ್ದರೆ ಮಾತ್ರ ಅಲ್ಲಿ ಸಮಸ್ಯೆ ಆಗುತ್ತೆ. ಅದು ಅವಾಗ ನಾವು ಹೇಳ್ತೀವಿ, ನೀವು ಸ್ವಲ್ಪ ಶುಗರ್ನ ಕಂಟ್ರೋಲ್ ಮಾಡ್ಕೊಂಡು ಬನ್ನಿ ಅಂತ.
ಹ್ಞೂ
ಅಷ್ಟು ಬಿಟ್ಟರೆ ಈಗ ಕಂಟ್ರೋಲಲ್ಲೇ ಇದೆ ಅಂತ ಆದಾಗ ನಾವು ಹಲ್ಲು ತೆಗೆಯೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ.
ಹ್ಞೂ ಹ್ಞೂ ಆಗೋದಿಲ್ಲ.
ಹೌದು, ಅದು BP ಆಗಿರ್ಬೋದು ಇಲ್ಲ ಶುಗರ್ ಆಗಿರ್ಬೋದು, ಕಂಟ್ರೋಲಲ್ಲಿದೆ ಅಂದರೆ ತೊಂದರೆ ಇಲ್ಲ.
ಹ್ಞೂ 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 ಓಕೆ ಓಕೆ.
ಹಾಂ ಸರ್.
ಇನ್ನೊಂದು, ಈಗ ಒಂದು ಹಲ್ಲು ಹೋಯ್ತು ಅಂತಿದ್ರೆ ನಾನು ಈ ಕೆಲವೊಂದು ಸಲ ಆ್ಯಡ್ಗಳು ಬರೋದನ್ನು ನೋಡಿದ್ದೀನಿ.
ಹೌದು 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 ಹೌದು
ಒಂದು ಸ್ಕ್ರೂ ಹಾಕ್ತಾರೆ, ಫಿಟ್ಟಿಂಗ್ ಮಾಡ್ತಾರೆ. ಸೊ ಹೀಗೆಲ್ಲ ಒಂದು ಆಪ್ಷನ್ ಬಂದಿದೆ ಈಗ.
ಹೌದು ಬಂದೆ.
ಸೊ ಇದೆಲ್ಲ ಎಷ್ಟು ಸೇಫ್ ಅನ್ನೋದು ನಂಗೊಂದು ಪ್ರಶ್ನೆ. ಅಂದರೆ ಈಗ ಅದನ್ನು ನಮ್ಮ ನಿಜದ ಒಳಗಡೆ ಹಾಕ್ತಾರೆ, ಅದು ಹಿಂಗೆ ಹೋಗಿ ಕೂತ್ಕೊಂಡಿರುತ್ತೆ, ಲೈಕ್ ಒಂಥರ ಸ್ಟೀಲ್ ಮೊಳೆ ಥರ ಇರುತ್ತೆ ಅದು.
ಹಾಂ ಹೌದು ಹೌದು ದೌಡ. ಹೌದು ಹೌದು ಹೌದು.
ಅದು ಹೆಂಗೆ ಸರ್ ಅದು ಅದು ಅಷ್ಟು ನಮಗೆ ಪವರ್ಫುಲ್ ಆಗಿ ವರ್ಕ್ ಆಗುತ್ತಾ? ಅದನ್ನ ಹಂಗೆ ಮಾಡಿಸ್ಕೋಬಹುದಾ? ಅದು ನಿಜವಾಗ್ಲೂ ಕೇರ್ಫುಲ್ಲಾ ಹೇಗೆ ಅಂತ?
ಹೌದು ಹೌದು, ಇಲ್ಲ, ಅದು ಸೇಫ್ ಆಗೇ ಇರುತ್ತೆ.
ಹಾಂ ಹಾಂ
ಎಲ್ಲ ರೀತಿ ಮೆಡಿಕಲ್ ಟೆಸ್ಟ್ ಆದ್ಮೇಲೆನೆ ಅದು ನಮ್ಮ ಬಾಯೊಳಗಡೆ ಬರ್ತಾ ಇದೆ ಅಂದ್ರೆ ಸುಮಾರು ಅದ್ರ ಮೇಲೆ ಲಕ್ಷಾಂತರ ಟೆಸ್ಟ್ಗಳಾಗಿರುತ್ತೆ.
ಹಾಂ ಹಾಂ ಓಕೆ ಓಕೆ
ಸೊ ಮತ್ತೆ ನಮ್ಗೆ ಹಾಕೋದು ಕೂಡ ಟೆಸ್ಟ್ ಆಗೇ ಬಂದಿರುತ್ತೆ. ಸೊ ಹಾಗಾಗಿ ನೀವೇನು ಭಯಪಡೋ ಅವಶ್ಯಕತೆ, ಸೇಫ್ ಇರುತ್ತೆ.
ಓಕೆ ಹಾಂ ಹಾಂ ಸೇಫ್ ಇರುತ್ತೆ. ಹಾಂ
ಬಟ್ ನಿಮ್ಮ ಕಂಡೀಷನ್ನು ಚೆನ್ನಾಗಿದ್ಯಾ, ನಿಮ್ಮ ಬಿ.ಪಿ ಶುಗರು ಇದೆಲ್ಲ ನಾರ್ಮಲ್ ಆಗಿದೆ, ಬೋನ್ ಎಲ್ಲ ಹೈಟ್ ಇದೆ, ದವಡೆ ಮೂಳೆ ಎಲ್ಲ ತುಂಬ ಚೆನ್ನಾಗಿ ಆರೋಗ್ಯವಾಗಿದೆ ಅಂದರೆ ನಾವು ಸ್ಕ್ರೂ ಹಾಕೋದ್ರಿಂದ ಹಲ್ಲಿಲ್ಲ ಅಲ್ಲಿ ಅಲ್ಲೊಂದು ಸ್ಕ್ರೂ ಹಾಕಿ ಆ ಸ್ಕ್ರೂ ಸಪೋರ್ಟಲ್ಲಿ ಒಂದು ಹಲ್ಲು ಕುಂಡ್ರಿಸೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ.
ಹಾಂ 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 ಲೈಫ್ ಟೈಮ್ ಚೆನ್ನಾಗಿರುತ್ತಾ ಅದು?
ಅದು ತುಂಬ ಚೆನ್ನಾಗಿ ಲೈಫ್ ಟೈಮ್ ಅಂತ ನಾವು ಯಾವುದನ್ನು ಹೇಳೋಕ್ಕಾಗಲ್ಲ. ಭಗವಂತ ಕೊಟ್ಟಿರೋ ಹಲ್ಲನ್ನು ನಾವು ಉಳಿಸ್ಕೊಳ್ಳೋದೇ life time, ಸರಿನಾ?
Okay okay yes ಹಾಂ ಹಾಂ
ಅದನ್ನ ಬಿಟ್ಟು ನಾವು ಯಾವುದೇ ಮಾಡಿದ್ರು ಕೂಡ ಎಲ್ಲದೂ ಏನು ಇಲ್ಲದೆ ಇರೋದಕ್ಕಿಂತ ಒಂದಿದೆ ಅನ್ನೋದು ಬೆಟರ್.
ಬೆಟರ್. ಹ್ಞೂ
ಸೊ ನಾವು ಬೆಟರ್ ಮಾಡ್ಬೋದು condition. We cannot create a ideal condition.
ಹ್ಞೂ ಹ್ಞೂ
ಇರೋ ಕಂಡೀಷನ್ನ, ಈಗ ನಿಮ್ಮ ಕಂಡೀಷನ್ ತುಂಬ ವರ್ಸ್ಟ್ ಆಗಿದೆ, ಯಾರ್ದೋ ಕಂಡೀಷನ್ ವರ್ಸ್ಟ್ ಆಗಿದೆ ಅಂದರೆ we can make it better, but we cannot create a ideal.
ಹ್ಞೂ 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 ಹ್ಞೂ
Ideal ಆಗಿ ಅದೇ ಥರ ಇರಬೇಕು ಅನ್ನೋಂಗೆ ಕ್ರಿಯೇಟ್ ಮಾಡೋಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಅದೇನಿದ್ರು ಭಗವಂತನಿಂದ ಸಾಧ್ಯ. ನಾವೇನಂದರೆ ರೀಪ್ಲೇಸ್ ಮಾಡ್ಬೋದು. ಈಗೇನು ಇಲ್ಲ, ಖಾಲಿ ಇದೆ ಅಂದರೆ ಅಲ್ಲೊಂದು ರೀಪ್ಲೇಸ್ ಮಾಡಿ, ಅದು ಕೂಡ ಸ್ಕ್ರೂ ಸಿಸ್ಟಮ್ ಕೂಡ ಚೆನ್ನಾಗಿದೆ.
ಓಕೆ ಓಕೆ
ಹೌದು, ಇಂಪ್ಲಾಂಟ್ ಅಂತ ಹೇಳ್ತೀವಿ, ಡೆಂಟಲ್ ಇಂಪ್ಲಾಂಟ್ಸ್ ಅಂತ ಹೇಳ್ತೀವಿ.
ಚೆನ್ನಾಗಿರುತ್ತೆ. ಹಾಂ ಹಾಂ ಯಾವ್ದ್ಯಾವ್ದು ಇದೆ ಸರ್? ಒಂದು ಸ್ಕ್ರೂ ಇದೆ.
ಅದರಲ್ಲಿ ನಿಮಗೆ ಒಂದು 3-4 ಕಂಪ್ನಿ ಮೇಜರ್ ಆಗಿದೆ.
ಹಾಂ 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 ಹಾಂ
ನೋಬೆಲ್ ಬಯೋಕೇರ್ ಅಂತ ಇದೆ, ಆಸ್ಟೆಮ್ ಅಂತ ಇದೆ, ಡೆನ್ಷಿಯಮ್ ಅಂತ ಇದೆ, ಈಗ ಸುಮಾರೆಲ್ಲ ಕಂಪ್ನಿ ಇದೆ.
ಹಾಂ
ಸೊ ಬೆಟರ್ ಯಾವುದು ಡಾಕ್ಟರ್ ಸಜೆಸ್ಟ್ ಮಾಡ್ತಾರೋ ನೀವು ಅದನ್ನು ಆ ಸ್ಕ್ರೂ ಸಿಸ್ಟಮಲ್ಲಿ ಮಾಡಿಸ್ಕೊಳ್ಳೋದು ಉತ್ತಮ.
ಓಕೆ ಓಕೆ ಸ್ಕ್ರೂ ಬಿಟ್ಟರೆ ಬೇರೆ ಏನು ಆಪ್ಷನ್ ಇದೆ?
ಸ್ಕ್ರೂ ಬಿಟ್ಟರೆ ನಿಮಗೆ ಮತ್ತೆ ಅಕ್ಕಪಕ್ಕದ ಎರಡಲ್ಲಿ ಸಪೋರ್ಟ್ ತೊಗೊಂಡು ಅದನ್ನು ಗ್ರೈಂಡ್ ಮಾಡಿ ಬ್ರಿಡ್ಜ್ ಥರ ಮಾಡುವಂಥದ್ದು, ಹಲ್ಲು ಹೋಗಿದ್ರೆ ಅದನ್ನು ದವಡೆ ಹಲ್ಲುಗಳಿಗೆಲ್ಲ ಮಾಡ್ಕೊಳ್ಬೋದು.
ಹಾಂ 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 okay ಓಕೆ ಓಕೆ ಹಾಂ okay
ಸೊ ಈಗ ತುಂಬ ಆಪ್ಷನ್ಸ್ ಇದೆ, condition ಮೇಲೆ ಡಿಪೆಂಡ್ ಆಗುತ್ತೆ ಯಾವ ರೀತಿ ಕಂಡೀಷನ್ ಇದೆ ಅಂತ.
yes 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 sir.
so ತುಂಬ ಆಪ್ಷನ್ಸ್ ಇದೆ. ಸೊ ನೀವು ನಿಮ್ಮ ಹತ್ರದ ಯಾವುದೇ ದಂತವೈದ್ಯನ ಕನ್ಸಲ್ಟ್ ಮಾಡಿದ್ರೆ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಸಿಗುತ್ತೆ.
ಹಾಂ ಹಾಂ ಓಕೆ. ಈಗ ಇನ್ನೊಂದು ಪ್ರಶ್ನೆ, ಅದು ನನ್ನ ತಲೆಗೆ ಬಂದಿದ್ದೀಗ.
ಹಾಂ ಸರ್. ಹಾಂ,
ಈ ಮೌತ್ ವಾಶ್ ಅಂತ ಒಂದಿಷ್ಟು ಉಪಯೋಗಿಸ್ತಾ ಇದ್ದೀವಿ ನಾವು.
ಹೌದು ಹೌದು
ನಾನು ಸುಮಾರು ಜನ ಡಾಕ್ಟ್ರನ್ನ ಭೇಟಿಯಾದಾಗ ಹೇಳಿದ್ದು ಅದು ತುಂಬ ಕೆಟ್ಟದ್ದು, ಅದನ್ನು ವಾಶ್ ಮಾಡೋದು ತುಂಬ ತಪ್ಪು ಅಂತ.
ಹೌದು ಹೌದು ಹೌದು
ಆದರೆ ಕೆಲವೊಂದು ಡೆಂಟಿಸ್ಟೇ ಅದನ್ನು ಕೊಡ್ತಾರೆ, ಬಾಯಿ ವಾಸನೆ ಒಂದು ಮೌತ್ ವಾಶ್ ತಗೊಳ್ಳಿ, ಹಲ್ಲು ಚೆನ್ನಾಗಿರುತ್ತೆ ತಗೊಳ್ಳಿ ಅನ್ನೋದನ್ನು ನಾನು ಕೇಳಿದ್ದೀನಿ.
ಹೌದು.
ನಿಮ್ಮ ಪ್ರಕಾರ ಇದು ಬೆಸ್ಟಾ ಹೆಂಗೆ ಸರ್?
ನನ್ನ ಪ್ರಕಾರ ಕೇಳಿದ್ರೆ ನಾವು ಜನರಲ್ ಆಗಿ ಯಾರು ಯೂಸ್ ಮಾಡ್ತಾರೆ ಅದು ತಪ್ಪು.
ಹಾಂ
ನಿಮ್ಗೆ ಸಮಸ್ಯೆ ಇದ್ದು ಒಂದು ವಾರದ ಮಟ್ಟಿಗೆ ಡಾಕ್ಟರ್ ಹೇಳಿರ್ತಾರೆ, ಒಂದು ಡ್ಯೂರೇಷನ್ ಹೇಳ್ತಾರೆ, ಒಂದೇ 7 ದಿನ 15 ದಿನ ಇಷ್ಟು ದಿನ ಯೂಸ್ ಮಾಡಿ ಅಂತ ಹೇಳಿರ್ತಾರೆ.
ಹಾಂ ಎಸ್ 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 ಹೌದು ಹೌದು ಹ್ಞೂ ಹಾಂ
ಅಷ್ಟೇ ದಿನ ನೀವು ಯೂಸ್ ಮಾಡಿದ್ರೆ ಅದು ನಿಜವಾಗ್ಲೂ ನಿಮಗೆ ಉಪಯೋಗನೇ. ಈಗ ತುಂಬ ಬಾಯಿ ಸ್ಮೆಲ್ ಬರುತ್ತೆ, ನೀವು ನಿಮ್ಮ ಕೆಲಸ ಮಾಡಬೇಕು ಮಾತಾಡಬೇಕು ಅಂದರೆ ಆಗಲ್ಲ, ಅದು ಇನ್ನೊಬ್ಬರಿಗೆ ಮುಜುಗರ ಅನ್ನಂಗೆ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹರ್ಟ್ ಆಗುತ್ತೆ. ಹೌದು ಹೌದು ಹೌದು
ಸೊ ಅಂಥ ಪರಿಸ್ಥಿತಿಯಲ್ಲಿ ನೀವು ಮೌತ್ ವಾಶ್ ಯೂಸ್ ಮಾಡೋದು ತಪ್ಪಲ್ಲ.
ಹಾಂ
ಬಟ್ ಆದರೆ ನಿಮ್ಮ ಏನಕ್ಕಾಗಿ ಅದು ಬಾಯಿ ಸ್ಮೆಲ್ ಬರ್ತಾ ಇದೆ ಅದ್ರ ಬಗ್ಗೆ ನೀವು ಸೂಕ್ತವಾದ ಚಿಕಿತ್ಸೆ ತೊಗೊಳ್ದೆ ಬರೇ ಮೌತ್ ವಾಶ್ ಯೂಸ್ ಮಾಡ್ತಾ ಇದ್ರೆ ಹೌದು ನೀವು ಎಲ್ಲೋ ಏನೋ ಒಂದು ತಪ್ಪು ಮಾಡ್ತಾ ಇದ್ದೀರಿ ಅಂತ.
ಹಾಂ ಹಾಂ
ಒಬ್ಬ ದಂತ ವೈದ್ಯಾಗಿ ನಾನು ಹೇಳೋದೇನಂದ್ರೆ ಯಾರಿಗೂ ಮೌತ್ ವಾಶ್ನ ನಾನು ಸಜೆಸ್ಟ್ ಮಾಡಲ್ಲ.
ಹಾಂ ಹಾಂ,
ಬಟ್ ಯಾರಿಗಾದ್ರು ಅಂಥ ಕಂಡೀಷನ್ ಇದ್ರೆ ಅದಕ್ಕೊಂದು ಡ್ಯೂರೇಷನ್ ಇರುತ್ತೆ, ಒಂದು ವಾರ 15 ದಿನ ಅಂತ.
ಹೌದು ಹೌದು.
ಅಷ್ಟು ದಿನ ಮಾತ್ರ ನಾವು ಅವ್ರಿಗೆ ಪ್ರಿಸ್ಕ್ರೈಬ್ ಮಾಡ್ತೀವಿ ಮೌತ್ ವಾಶಸ್ನ.
Okay okay.
ಅಷ್ಟು ದಿನ ಮಾತ್ರ ನಾವು ಅವ್ರಿಗೆ ತಗೊಳ್ಳಿ ಅಂತೇಳಿ ಒಂದು ಹೇಳಿ.
ಎಸ್ ಸರ್, ನಿಜವಾಗ್ಲೂ ಖುಷಿ ಆಯಿತು. ಒಂದಿಷ್ಟು ಕಾರ್ಯಕ್ರಮದಲ್ಲಿ ಹಲ್ಲಿನ ಬಗ್ಗೆ ನಾವು ಮಾಹಿತಿಯನ್ನು ಕೊಡೋದಕ್ಕೆ ನೀವು ಸಹಕಾರವನ್ನು ಮಾಡಿದ್ರಿ, ನಿಮ್ಮ ಒಂದು ನಾಲೆಜನ್ನು ನಮಗೂ ಕೂಡ ಶೇರ್ ಮಾಡಿದ್ರಿ. ಸೊ ಅದನ್ನು ನಾವು ನಮ್ಮ ವೀಕ್ಷಕರಿಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ಸೊ ನಮ್ಮ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೊಂದು ಸಮಯವನ್ನು ಕೊಟ್ಟಿರೋದಕ್ಕೆ Heggadde Studio ಕಡೆಯಿಂದ ನಿಮಗೆ ತುಂಬ ಧನ್ಯವಾದಗಳು.
Thank you sir, thank you.
Thank you, thank you so much. ನೋಡಿದ್ರಲ್ಲ ವೀಕ್ಷಕರೇ, ಇದು ನನ್ನ ಒಂದಿಷ್ಟು ಪ್ರಶ್ನೆಗಳು. ನಿಮಗೂ ಕೂಡ ಪ್ರಶ್ನೆ ಇರ್ಬೋದು. ಡಾಕ್ಟ್ರು ಮತ್ತೆ ಮುಂದಿನ ಎಪಿಸೋಡ್ಗಳಲ್ಲಿ ನಿಮ್ಮ ಪ್ರಶ್ನೆಗೂ ಉತ್ತರಿಸೋದಕ್ಕೆ ಉತ್ಸುಕರಾಗಿದ್ದಾರೆ. ಸೊ ನಿಮಗೆ ಹಲ್ಲಿನ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ನೀಟ್ ಆ್ಯಂಡ್ ಕ್ಲೀನ್ ಆಗಿ, ಅಂದರೆ ಏನೇನೋ ತಲೆಹರಟೆ ಪ್ರಶ್ನೆಗಳನ್ನು ಬಿಟ್ಟು ನೀಟಾಗಿ ಯಾರಾದರೂ ಬರೆದು ಕಳಿಸಿದ್ದಿದ್ರೆ ನಾನು ಡಾಕ್ಟ್ರಿಂದಾನೇ ಅದಕ್ಕೆ ಉತ್ತರವನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಪ್ರಶ್ನೆ ತುಂಬ ಸಿಂಪಲ್ ಆಗಿದ್ದರೂ ಪರವಾಗಿಲ್ಲ, ಈಗ ಆಲ್ರೆಡಿ ನಾವು ಮಾತಾಡಿರುವಂಥ ವಿಚಾರವನ್ನು ಬಿಟ್ಟು ಬೇರೆ ಯಾವುದಾದ್ರೂ ವಿಚಾರಗಳಿದ್ದರೆ ಅದ್ರ ಬಗ್ಗೆ ಪ್ರಶ್ನೆಯನ್ನು ಕೇಳಿ ಆ ಪ್ರಶ್ನೆಗೆ ಡಾಕ್ಟ್ರಿಂದ ಉತ್ತರ ಕೊಡಿಸುವ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Studio Heggadde studio.